Hello friends, welcome back to Ragi Mane Masti YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ಬಂದುಬಿಟ್ಟು ಏನು ಸ್ಪೆಷಲ್ ಅಂತಂದರೆ Mushroom biriyani ಮಾಡ್ತಿದ್ದೀನಿ. ಸೊ Mushroom biriyani ಮಾಡೋಕ್ಕೆ ಏನೇನು ಸಾಮಗ್ರಿಗಳು ಬೇಕು ಆ್ಯಂಡ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡು ಉದ್ದುದ್ದಕ್ಕೆ ಸ್ಲೈಸಸ್ ಆಗಿ, ಮತ್ತು ಒಂದು ಇಡೀ ಬೆಳ್ಳು ಬೆಳ್ಳುಳ್ಳಿ, ಧನಿಯಾ ಪೌಡರು, ಇದು ಬಂದು biriyani ಪೌಡ್ರು, ಪುದೀನ, ಕೊತ್ತಂಬರಿ, ಐದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಮತ್ತು ಎರಡು ಮೀಡಿಯಮ್ ಸೈಜ್ ಟೊಮೆಟೊ. ಎರಡು ಬಾಕ್ಸ್ ಆಗೋಷ್ಟು Mushroom ನ ನೀಟಾಗಿ ವಾಶ್ ಮಾಡಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಮೀಡಿಯಮ್ ಸೈಜಾಗೆ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಫ್ರೈ ಮಾಡಬೇಕಾದ್ರೆ ದಪ್ಪ ಇರೋದು ತುಂಬ ಕಡಿಮೆ ಆಗಿಬಿಡುತ್ತೆ ಸೈಜು ಫ್ರೈ ಮಾಡ್ತಾ ಮಾಡ್ತಾ. ನಂತರ ಪಲಾವ್ ಎಲೆ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಗೋಡಂಬಿ, ಕಸ್ತೂರಿ ಮೇಥಿ, ಜೀರಿಗೆ, ಸೊ ಎಲ್ಲನೂ ತಗೊಂಡಿದ್ದೀನಿ. ಮತ್ತು ಅಡುಗೆ ಮಾಡೋಕ್ಕೆ ಎಣ್ಣೆ, ಒಂದೂವರೆ ಗ್ಲಾಸ್ ಆಗೋಷ್ಟು ಅಕ್ಕಿನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಹೀಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಗ್ಯಾಸ್ ಹಂಚ್ಕೊಂಡು ಒಂದು ಕುಕ್ಕರ್ನ ಇಟ್ಕೋತಾ ಇದ್ದೀನಿ. ಕುಕ್ಕರ್ ಹೀಟ್ ಆಗಲಿ. ಆ ಕಡೆ ಕುಕ್ಕರ್ ಹೀಟ್ ಆಗ್ತಾ ಇರಲಿ. ಅಲ್ಲಿವರೆಗೂ ನಾವಿಲ್ಲಿ ಮಿಕ್ಸಿಗೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ನಾಲ್ಕು, ಸ್ವಲ್ಪ ಶುಂಠಿ ಹಾಕೋತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಕಪ್ ಆಗೋಷ್ಟು ಪುದೀನ ಹಾಕ್ಕೊಂಡು ನುಣ್ಣಗೆ ಗಟ್ಟಿಯಾಗಿ ರುಬ್ ಮಾಡ್ಕೊ ರುಬ್ಕೊಳ್ಳಿ, ನೀರು ಹಾಕೋಕ್ಕೆ ಹೋಗ್ಬಿಡಿ. ನಾವು ಇದು ರುಬ್ಕೊಂಡು ಬರೋಷ್ಟರಲ್ಲಿ ಕುಕ್ಕರು ಅಷ್ಟಷ್ಟು ಹೀಟ್ ಆಗಲಿ. ಕುಕ್ಕರ್ ಹಂತಕ್ಕೆ ಕಾದಿದೆ. ಸೊ ನಾನು ಐದರಿಂದ ಆರು ಟೇಬಲ್ ಸ್ಪೂನ್ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಲಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಈ ಹಂತಕ್ಕೆ ಎಣ್ಣೆ ಕಾದಿದೆ. ಸೊ ನಾನು ಇಟ್ಕೊಂಡಿರೋ ಎಲ್ಲ ಸ್ಪೈಸಸ್ನ ಹಾಕೋತಾ ಇದ್ದೀನಿ.
ಸ್ಪೈಸಸ್ ಎಲ್ಲ ಹಾಕಿದ್ಮೇಲೆ ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಮತ್ತು ಈರುಳ್ಳಿನ ಸ್ಲೈಸಸ್ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಚೆನ್ನಾಗಿ ಬೆಂದು ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಈ ಹಂತಕ್ಕೆ ನಾವು ಅವಾಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ. ಸೊ ಈ ಮಸಾಲ ಮಿಶ್ರಣವನ್ನು ನಾನು ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಾವು ಇದನ್ನೇನು ಫ್ರೈ ಮಾಡದೆ ಹಾಗೆ ಹಾಕಿರೋದಲ್ವ, ಸೊ ಹಾಗಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೀವು. ಹಸಿ ವಾಸನೆ ಹೋಗಿ ಎಣ್ಣೆ ಎಲ್ಲ ಕಂಪ್ಲೀಟಾಗಿ ಬಿಟ್ಕೋಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಮಸಾಲೆ ಮಸಾಲದೆಲ್ಲ ಕಂಪ್ಲೀಟಾಗಿ ಹಸಿ ವಾಸನೆ ಹೋಗಿ ಎಣ್ಣೆ ಬಿಟ್ಕೊಂಡಿದೆ. ನೀವು ಕೂಡ ಈ ಹಂತ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಹಂತಕ್ಕೆ ನಾವಿವಾಗ ಕಟ್ ಮಾಡಿ ಇಟ್ಕೊಂಡಿರೋ ಎರಡು ಮೀಡಿಯಂ ಸೈಜ್ ಟೊಮೆಟೊನ ಹಾಕೋತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ನಂತರ ಒಂದು ಚಿಟಿಕೆ ಅರಿಶಿನ ಪುಡಿ, ಒಂದು ಚಿಟಿಕೆ ಅರಿಶಿನ ಪುಡಿ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರು, ನಂತರ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು biriyani ಪೌಡರು biriyani ಪೌಡರು ಹಾಕ್ಕೊಂಡು ಚೆನ್ನಾಗಿ ಆ ಮಸಾಲ ಜೊತೆ ಮಿಕ್ಸ್ ಮಾಡಿ. ಚೆನ್ನಾಗಿ ಫ್ರೈ ಮಾಡಿ. ಟೊಮೆಟೊ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ನೋಡಿ, ಈ ಹಂತಕ್ಕೆ ಟೊಮೆಟೊ ಚೆನ್ನಾಗಿ ಫ್ರೈ ಆಗಿ ಸಾಫ್ಟ್ ಆಗಿದೆ. ನಾನು ಎರಡು ಬಾಕ್ಸ್ ಆಗೋಷ್ಟು Mushroom ನ ಕಟ್ ಮಾಡಿ ನೀಟಾಗಿ ವಾಶ್ ಮಾಡಿ ಸ್ಲೈಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ.
ಆ ಮಸಾಲ ಜೊತೆ ಎಲ್ಲ ಮಿಕ್ಸ್ ಮಾಡಬೇಕು Mushroom ನ. ಮಸಾಲ ಕಂಪ್ಲೀಟಾಗಿ Mushroom ಜೊತೆ ಅಂಟ್ಕೋಬೇಕು. ಆವಾಗಲೇ ನಾವು ತಿನ್ನಬೇಕಾದ್ರೇ ಚೆನ್ನಾಗಿರುತ್ತೆ. Mushroom ತಿಂತೀವಲ್ವ, ಸೊ ಆವಾಗಿ ಆ ಮಸಾಲ ಎಲ್ಲ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಮಸ್ ಒಂದು ಹತ್ತು ನಿಮಿಷ ಫ್ರೈ ಆಗಲಿ. ಸೊ ನಾನು ಹತ್ತು ನಿಮಿಷ ತಟ್ಟೆನ ಮುಚ್ಚಿಟ್ಕೊಂಡಿರ್ತೀನಿ. Mushroom ಚೆನ್ನಾಗಿ ಬೇಯಬೇಕಲ್ವ, ಸೊ ಹಾಗಾಗಿ ಇವಾಗ ಪ್ಲೇಟ್ನ ತೆಗೆದು ನೋಡೋಣ. ನೋಡಿ, ಎಣ್ಣೆ ಮತ್ತು ನೀರು ಸಪ್ರೇಟಾಗಿ ಬಿಟ್ಕೊಂಡಿದೆ. ಈ ಈಗ ಯಾಕಂದರೆ Mushroom ಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಸೊ ಎಣ್ಣೆ ಮತ್ತು ನೀರೆಲ್ಲ ಸಪ್ರೇಟಾಗಿ ಬಿಟ್ಕೊಳ್ಳೋವರೆಗೂ, ಈ ಅಂತ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. Mushroom ಎಲ್ಲ ಚೆನ್ನಾಗಿ ಬೇಯಬೇಕಲ್ವಾ, ಸೊ ಹಾಗಾಗಿ ನೀವೇ ನೋಡ್ತಾ ಇರ್ಬೋದು. ನೋಡಿ ನೋಡಿ ಸೈಡಲ್ಲೆಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಇನ್ನೂ ಒಂದು ಐದು ನಿಮಿಷ ಚೆನ್ನಾಗಿ ಬಾಯ್ಲ್ ಆಗಲಿ. ಕಾಣಿಸಿದ್ಯಾ? ಎಣ್ಣೆ ಎಲ್ಲ ಎಷ್ಟು ನೀಟಾಗಿ ಸಪ್ರೇಟಾಗಿ ಬಂದುಬಿಟ್ಟಿದೆ. ಸೊ ಈ ಅಂತ ಬರೋವರೆಗೂ ಆವಾಗಲೇ Mushroom ಚೆನ್ನಾಗಿ ಬೇಯೋದು. ನೀವೇನಾದರೂ ಬೇ ತಕ್ಷಣ ಹಾಕಿದ ತಕ್ಷಣ ಫ್ರೈ ಆಗಿ ಎರಡು ನಿಮಿಷಕ್ಕೆ ನೀವು ಮತ್ತೆ ನೀರು ಹಾಕ್ಬಿಟ್ರೆ Mushroom ಖಂಡಿತವಾಗೂ ಬೇಯಲ್ಲ, ಬೇಯೋದಿಲ್ಲ. ಸೊ ಹಾಗಾಗಿ ಏನು ಮಾಡಬೇಕು ಅಂದರೆ Mushroom ನ ಹಾಕಿ ಹತ್ತು ನಿಮಿಷ ಅದನ್ನು ಎಣ್ಣೆ ಮತ್ತು ನೀರು ಸಪ್ರೇಟ್ ಆಗೋವರೆಗೂ ಚೆನ್ನಾಗಿ ಬೇಯ್ ಬೇಯಿಸ್ಕೋಬೇಕು ಹತ್ತು ನಿಮಿಷ. ನಾನು ಒಂದು ಒಂದೂವರೆ ಗ್ಲಾಸ್ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಸೊ ನಾನು ಈಗ ಏನು ಮಾಡ್ತೀನಿ ಅಂದರೆ ಮೂರು ಗ್ಲಾಸ್ ಮೂರಿಂದ ಮೂರುವರೆ ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. Because ಅಕ್ಕಿನ ನೆನೆಸಿಲ್ಲ, ಹಾಗಾಗಿ ಅಕ್ಕಿಗೆ ಮೂರುವರೆ ಗ್ಲಾಸ್ ನೀರನ್ನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಸೊ ಇದು ಕುದೀಲಿ. ಕುದಿಯೋದ ನಂತರ ನಾವು ಅಕ್ಕಿನ ಹಾಕ್ಕೊಳ್ಳೋಣ. ಕುದಿಬೇಕು. ಸೊ ಹಾಗಾಗಿ ಅಲ್ಲಿವರೆಗೂ ಪ್ಲೇಟ್ನ ಮುಚ್ಚಿಡೋಣ.
ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದೀತಿದೆ. ಈ ಹಂತಕ್ಕೆ ನಾವು ಅಕ್ಕಿನ ಹಾಕ್ಕೊಳ್ಳೋಣ. ಸೊ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ, ಅಕ್ಕಿನ ಹಾಕೋತಾ ಇದ್ದೀನಿ. ನೀವು ಅಕ್ಕಿ ಹಾಕಿದ ಮೇಲೆ ಬೇಕಿದ್ದರೆ ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಏನಾದರೂ ಕರೆಕ್ಷನ್ಸ್ ಇದ್ದರೆ ನೀವು ಅಡ್ಜಸ್ಟ್ ಮಾಡ್ಕೊಬೋದು. ಸೊ ಅಕ್ಕಿನ Mushroom ಜೊತೆ ಚೆನ್ನಾಗಿ ಮಸಾಲ ಐಟಮ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಬಿಟ್ಟು ನಾನೀಗ ಕುಕ್ಕರ್ ವಿಸಿಲ ಮುಚ್ಚಿ ಎರಡು ವಿಸಿಲ್ಗೆ ಕುಕ್ಕಿಸ್ಕೊತೀನಿ. ಓಕೆನಾ, ಎರಡು ವಿಸಿಲ್ಗೆ ಕುಕ್ಕಿಸ್ಕೊತೀನಿ ಚೆನ್ನಾಗಿ. Mushroom biriyani ಜೊತೆಗೆ ಕರ್ಡ್ ತುಂಬಾ ಚೆನ್ನಾಗಿರುತ್ತೆ. ಸೊ ಕರ್ಡನ್ನ ನಾನು ಇಟ್ಕೊಂಡಿದ್ದೀನಿ, ಮತ್ತು ಕರ್ಡಿಗೆ ಚಿಕ್ಕ ಚಿಕ್ಕ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಸೌತೆಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ. ನಿಮ್ಮ ಹತ್ರ ಕ್ಯಾರೆಟ್ ಇದೆ ಸ್ವಲ್ಪ ಕ್ಯಾರೆಟನ್ನು ಆ್ಯಡ್ ಮಾಡ್ಕೊಳ್ಳಿ. ಇದು ಬಂದು ನಾನು ತಿನ್ನೋದಕ್ಕೆ ಸೈಡ್ ಡಿಶಾಗಿ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ಈಗ ಫ ಮೊದಲಿಗೆ ನಾನು ಫಸ್ಟಿಗೆ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಸೌತೆಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಕ್ಯಾರೆಟ್ ಇಲ್ಲ, ಹಾಗಾಗಿ ನಾನು ಸೌತೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪನ್ನು ಹಾಕ್ಕೋತಾ ಇದ್ದೀನಿ, ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೇಮ್ biriyani ತಿಂದಷ್ಟು ಫೀಲೇ ಆಗುತ್ತೆ. ಯಾರೆಲ್ಲ ನಾನ್ ವೆಜ್ ಇಷ್ಟ ಆಗಲ್ವೋ, ಇಷ್ಟಪಡಲ್ವೋ ಅವರು ಈ Mushroom ಬಿರಿಯಾನಿನ ನಾನ್ ವೆಜ್ ಅಂತ ಅಂದ್ಕೊಂಡೇ ಮಾಡ್ಕೊಂಡು ತಿನ್ಬೋದು. ನಾನ್ ವೆಜ್ ತಿನ್ನಷ್ಟೇ ಖುಷಿ ಆಗುತ್ತೆ Mushroom biriyani ತಿಂದಾಗ. ಸೊ ವೆಜಿಟೇರಿಯನ್ ಅವ್ರಿಗೆ ಹೇಳಿ ಹೇಳಿ ಮಾಡಿ ಮಾಡಿದಷ್ಟೇ ಹೇಳಿ ಮಾಡಿ ಮಾಡಿರೋ ರೆಸಿಪಿ ಇದು.
ಸೊ ಮೊಸರು ಬಜ್ಜಿ ರೆಡಿ. ಸೊ ನಾನು ಎರಡು ವಿಸಿಲ್ಗೆ ಅಲ್ಲಿ ಕುಗ್ಗಿಸ್ಕೊಂಡಿದ್ದೀನಿ ರೈಸ್ನ. ನೋಡೋಣ ಹಾಫ್ ಆಫ್ ಆದಮೇಲೆ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಹಂತಕ್ಕೆ ಎರಡು ವಿಸಿಲ್ ಕುಗ್ಗಿದೆ. ನಾನು ಆಫ್ ಓಪನ್ ಮಾಡ್ಕೊತಾ ಇದ್ದೀನಿ, ಹೇಗೆ ಬಂದಿದೆ ನೋಡಿ. ತುಂಬ ಸಖತ್ತಾಗಿದೆ Mushroom biriyani, ಘಮ್ ಅಂತ ಸ್ಮೆಲ್ ಬರ್ತಿದೆ. ವಾವ್, ಬ್ಯೂಟಿಫುಲ್ Mushroom biriyani, ನೋಡಿದ್ರೇ ತಿನ್ನಬೇಕು ಅಂತ ಅನ್ನಿಸ್ತಿದೆ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಈಗ ನಾನು ಇದನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ ಒಂದು ಬೌಲ್ಗೆ. ಸರ್ವ್ ಮಾಡಿಕೊಂಡು ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಸೂಪರ್ ಟೇಸ್ಟಿಯಾದ mushroom biryani ready. Mushroom biryani, ಸೌತೆಕಾಯಿ, ಮೊಸರು ಬಜ್ಜಿ. ನೀವು ನಿಮ್ಮ ಮನೇಲಿ ಮಾಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಮಾಡಿದಾಗ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ನಾನು ಮಾಡಿದಾಗೆ ಬಂತಂದರೆ ದಯವಿಟ್ಟು ಒಂದು ಲೈಕ್ ಹಾಕೋದು ಮರಿಬೇಡಿ. ನೀವು ಲೈಕ್ ಹಾಕಿದ ತಕ್ಷಣ ಅನಿಸುತ್ತೆ ನನಗೆ, ಓಕೆ ನೀವು ಟೇಸ್ಟ್ ನೀವು ಈ ರೆಸಿಪಿನ ಟ್ರೈ ಮಾಡಿದರೆ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ ಅಂತ. ಸೊ ನನ್ನ ಭಾವನೆ. ಸೊ ಹೀಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡ್ತಾರೆ. Thank you for watching my YouTube channel. Keep supporting me. Bye bye, good night.